ಹಾಯ್, ನಮಸ್ತೆ, ನಾನು ನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ಬನ್ನೇರುಘಟ್ಟ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಎರಡು ಆನೆಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುತ್ತೆ. ಒಂದು ರೌಡಿ ರಂಗ, ಮತ್ತೊಬ್ಬ Sidda. ಆದರೆ ಸಿದ್ದನ ಜೀವನದಲ್ಲಿ ನಡೆದ ಆ ಒಂದು ಘಟನೆ ಸಂಪೂರ್ಣವಾಗಿ ಅವನ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ಅವನನ್ನ ಕಾಪಾಡೋದಕ್ಕೆ ಭಾರತದಲ್ಲಿರ್ತಕ್ಕಂಥ ಪ್ರಖ್ಯಾತ ಆನೆ ವೈದ್ಯರೆಲ್ಲ ಪ್ರಯತ್ನ ಪಟ್ಟರು, ಅವನ ಜೀವವನ್ನ ಕಾಪಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ಅವನ ರಕ್ಷಣೆಗಾಗಿ ಭಾರತದ ಆರ್ಮಿಯೇ ಬಂದು ಒಂದು ಕ್ರಾಲನ್ನು ನಿರ್ಮಾಣ ಮಾಡುತ್ತೆ. ಇಷ್ಟೆಲ್ಲ ಪ್ರಯತ್ನ ಪಟ್ಟರು ಸಿದ್ದನನ್ನ ಕಾಪಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾದ್ರೆ ಸಿದ್ದನ ದುರಂತ ಕತೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. Sidda ಒಂದು ಕಾಡಾನೆ. ಸೊ ಈ ಕಾಡಾನೆ ಬಗ್ಗೆ ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ನಿಖರವಾದ ಒಂದು ಮಾಹಿತಿಯನ್ನ ನೀಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇದರಲ್ಲಿ ಯಾವುದಾದ್ರೂ ಒಂದು ಮಾಹಿತಿ ಏನಾದರೂ ನ್ಯೂನತೆ ಇದ್ದರೆ ದಯವಿಟ್ಟು ಕ್ಷಮೆಯನ್ನ ಕೋರ್ತಾ ಬನ್ನಿ ಸ್ನೇಹಿತರೆ, ಸಿದ್ದನ ಜೀವನಕ್ಕೆ ಸ್ವಾಗತ. ಕಾಡಾನೆ Sidda, ಇವನ ವಯಸ್ಸು ಒಂದು ಮೂವತ್ತ್ಮೂರರಿಂದ ಒಂದು ಮೂವತ್ತೇಳು ವರ್ಷದೊಳಗೆ ಇರ್ತದೆ. ಇವನ ತೂಕ ಒಂದು ನಾಲ್ಕೂವರೆ ಸಾವಿರ ಕೆ ಜಿ ಇರ್ಬೋದು. ಹಾಗೆ ಇವನ ಎತ್ತರ ಬಂದು ಒಂದು ಒಂಬತ್ತು ಕಾಲು ಅಡಿಯಿಂದ ಒಂಬತ್ತು ಮುಕ್ಕಾಲು ತನಕ ಇರ್ಬೋದು ಅಂತ ಕೆಲವೊಂದು ರೆಕಾರ್ಡ್ಸ್ ಅನ್ನೋದು ಹೇಳ್ತಾ ಇದೆ. ಇದು ಬಿಟ್ಟು ಇವನ ಒಂದು ವ್ಯಕ್ತಿತ್ವ ಅಂತ ನಾವು ನೋಡೋದಾದ್ರೆ ಇವನೇನು ತುಂಬಾ wild elephant ಅಲ್ಲ ಇವನು. ಅಂದ್ರೆ ಸ್ವಲ್ಪ ಕಾಡಾನೆ ಆಗಿದ್ರು ಕೂಡ ಇವನ ಒಂದು ಬಿಹೇವಿಯರ್ ಸ್ವಲ್ಪ ಚೆನ್ನಾಗೇ ಇರ್ತಿತ್ತು ಅಂತ. ಅಂದ್ರೆ ನೇರವಾಗಿ ಜನರ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದಿಲ್ಲ. ಸಿದ್ದನ ಜೀವನದಲ್ಲಿ ನಿರ್ಣಾಯಕ ದಿನ ಎರಡ್ ಸಾವಿರದ ಹದಿನಾರು ಆಗಸ್ಟ್ ಮೂವತ್ತು. ಆ, ಎಂದಿನಂತೆ ಇವನು ನೇರವಾಗಿ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ಸಿಗ್ತಕ್ಕಂಥ ಒಂದು ಆಹಾರವನ್ನ ತಿಂತಾ ಇರ್ತಾನೆ. ಇದನ್ನ ನೋಡಿದ ಜನ ಇವನನ್ನ ಅಲ್ಲಿಂದ ಓಡಿಸ್ಬೇಕು ಅಂತ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾರೆ. ಸಿದ್ದನ ಬಿಹೇವಿಯರ್ ತುಂಬಾ ಶಾಂತಿಪ್ರಿಯವಾಗಿರುತ್ತೆ. ಹಾಗಂತ ಯಾರ ಮೇಲೆ ಇವನು ದಾಳಿ ಮಾಡ್ತಾ ಇರ್ಲಿಲ್ಲ. ಈ ರೀಸನ್ ಇಂದ ಇವನ ಬಗ್ಗೆ ಜನರಿಗೆ ಭಯನೂ ಕೂಡ ಇರ್ಲಿಲ್ಲ. ಯಾವಾಗ ಅಲ್ಲಿ ಜನ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾರೋ ಅಲ್ಲಿಂದ Sidda ಓಡೋದಕ್ಕೆ ಶುರು ಮಾಡ್ತಾನೆ. ಸೊ ಯಾವಾಗ ಅಲ್ಲಿಂದ ಓಡ್ತಾ ಇರ್ಬೇಕಾದ್ರೆ ಅಲ್ಲಿ ರಸ್ತೆ ಬದಿ ಒಂದು ಹತ್ತು ಅಡಿ ಆಳದ ಒಂದು ಹಳ್ಳ ಇರುತ್ತೆ. ಆ ಒಂದು ಹಳ್ಳದೊಳಗೆ ಬಿದ್ದೋಗ್ತಾನೆ. ಸೊ ಯಾವಾಗ ಆ ಒಂದು ಅಷ್ಟು ಎತ್ತರದಿಂದ ಹಳ್ಳದಲ್ಲಿ ಬಿದ್ದನೋ ಅವನ ಮುಂಭಾಗದ ಬಲಗಾಲಿಗೆ ಸೊ ಒಂದು ತೀವ್ರವಾದ ಒಂದು ಗಾಯ ಆಗುತ್ತೆ, ಅಲ್ಲಿ ಮೂಳೆನೂ ಸಹ ಮುರಿದೋಗುತ್ತೆ. ನಂತರ ಸೆಪ್ಟೆಂಬರ್ ಮೂವತ್ತೊಂದು, ಇಲ್ಲಿ ಯಾವಾಗ Sidda ಆ ಒಂದು ಹಳ್ಳದೊಳಗೆ ಬಿದ್ದೋಗ್ತಾನೋ ಇವನನ್ನ ರೆಸ್ಕ್ಯೂ ಮಾಡಬೇಕು ಅಂತ ಅರಣ್ಯ ಇಲಾಖೆ ಪ್ಲಾನ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ಈ ಒಂದು ಜೆ ಸಿ ಬಿಗಳನ್ನ ತೆಗೆದುಕೊಂಡು ಡಾಟ್ ಮಾಡಿಬಿಟ್ಟು ಆ ಒಂದು ಹಳ್ಳದಿಂದ ಮೇಲಕ್ಕೆ ಇವನನ್ನ ಎತ್ತಿಡ್ತಾರೆ. ನಂತರ ಇವನಿಗೆ ಸಿದ್ದನಿಗೆ ಏನು ಆ ಒಂದು ತುಂಬಾ ಸಿವಿಯರ್ ಆಗಿರ್ತಕ್ಕಂಥ ಒಂದು ಲೆಗ್ ಇಂಜುರಿ ಅನ್ನೋದಾಗಿರುತ್ತೋ, ಸೊ ಅದಕ್ಕೋಸ್ಕರ ಕೆಲವೊಂದು ಟ್ಯಾಬ್ಲೆಟ್ಸ್ ಅನ್ನ ನೀಡ್ತಾರೆ. ಸೆಪ್ಟೆಂಬರ್ ಒಂದು ಸಿದ್ದನಿಗೆ ಒಂದು ತುಂಬಾ ತೀವ್ರವಾದ ಗಾಯ ಆಗಿರುತ್ತೆ. ಸೊ ಇದನ್ನ ತಿಳಿದ ಅರಣ್ಯ ಇಲಾಖೆ ಅವನನ್ನ ಏನಾದ್ರೂ ಮಾಡಿ ಒಂದು ಸೇಫ್ ಸೈಡ್ಗೆ ಸಾಗಿಸ್ಬೇಕು ಅಂತ ನೇರವಾಗಿ ಈ ಒಂದು ರಾಮನಗರದ ಮಂಚನಬೆಲೆ ಹಿನ್ನೀರು ಡ್ಯಾಮ್ಗೆ ಸಾಗಿಸ್ತಾರೆ. ಅಲ್ಲಿ ಸಾಗಿಸಿದಾದ್ಮೇಲೆ ಒಂದು ನಾಲ್ಕೈದು ದಿನಗಳ ಕಾಲ ಸಿದ್ದನ ಪಾಡಿಗೆ ಅವನ್ನ ಬಿಟ್ಬಿಡ್ತಾರೆ. ಅಲ್ಲಿ ಸಿದ್ದನಿಗೆ ಆ ಒಂದು ಇನಿಷಿಯಲ್ ಸ್ಟೇಜಲ್ಲಿ ಆ ಒಂದು ಗಾಯದ ತೀವ್ರತೆ ಅನ್ನೋದು ತಿಳಿದಿಲ್ವೇನೋ, ಸೊ ಒಂದು ಡೇ ಟೈಮಲ್ಲಿ ಸಂಪೂರ್ಣ ಹೋಗ್ಬಿಟ್ಟು ನೀರಲ್ಲೇ ನಿಂತ್ಕೊಂಡೇ ಇರ್ತಾನೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಆಹಾರ ತಂದಾಗ ಮಾತ್ರ ಆ ಒಂದು ನೀರಿನಿಂದ ಹೊರಗಡೆ ಬರ್ತಾನೆ, ಮತ್ತೆ ಸೊ ಅದೇ ಒಂದು ನೀರಲ್ಲಿ ಹೋಗಿ ನಿಂತ್ಕೊಳ್ತಾ ಇರ್ತಾನೆ. ಅಕ್ಟೋಬರ್ ಇಪ್ಪತ್ತೊಂದು, ಇಲ್ಲಿ Sidda ಆಗಸ್ಟ್ ಮೂವತ್ತನೇ ತಾರೀಕು ಹಳ್ಳದೊಳಗೆ ಬಿದ್ದಿರ್ತಾನೆ. ನಂತರ ಇವನನ್ನ ನೇರವಾಗಿ ಮಂಚನಬೆಲೆ ಹಿನ್ನೀರಿನ ಡ್ಯಾಮ್ ಹತ್ರ ತೆಗೆದುಕೊಂಡು ಹೋಗಿರ್ತಾರೆ. ಅಲ್ಲಿ ಅರಣ್ಯ ಇಲಾಖೆ ಏನು ಯೋಚನೆ ಮಾಡಿರುತ್ತೆ ಅಂತಂದ್ರೆ ಮೇ ಬಿ ಇವನ್ಗೆ ಆಗಿರ್ತಕ್ಕಂಥ ಇಂಜುರಿ ಅಷ್ಟೊಂದು ಸಿವಿಯರ್ ಆಗಿರೋದಿಲ್ಲ, ಬೇಗ ಗುಣಮುಖ ಆಗ್ತಾನೆ ಅಂತ ಯೋಚನೆ ಮಾಡಿರ್ತಾರೆ. ಆದ್ರೆ ಅವನು ಕಾಲಕ್ರಮೇಣ ಆ ಒಂದು ಇಂಜುರಿ ಅಂತಕ್ಕಂಥದ್ದು ಇನ್ನೂ ದೊಡ್ಡದಾಗ್ತಾ ಹೋಗ್ತದೆ. ಅಕ್ಟೋಬರ್ ಇಪ್ಪತ್ತೊಂದು, ಸೊ ಭಾರತದಲ್ಲಿರ್ತಕ್ಕಂಥ ಪ್ರಖ್ಯಾತ ಆನೆ ವೈದ್ಯರೆಲ್ಲ ಬಂದು ಸಿದ್ದನನ್ನ ಟ್ರೀಟ್ಮೆಂಟ್ ಮಾಡ್ತಾರೆ. ಅಸ್ಸಾಂ ಆಗಿರ್ಬೋದು, ಕೇರಳದಿಂದ ಆಗಿರ್ಬೋದು, ಹಾಗೆ ಬಂಡೀಪುರದಿಂದ ವೈದ್ಯರು ಬಂದು ಸೊ ಸಿದ್ದನಿಗೆ ಒಂದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಅದು ಯಾವುದು ಕೂಡ ಸಕ್ಸಸ್ ಆಗೋದಿಲ್ಲ. ಸೊ ನೋಡು ನೋಡುತ್ತಿದ್ದಂತೆ ಸಿದ್ದನ ಒಂದು ಆರೋಗ್ಯದಲ್ಲಿ ಒಂದು ಭಾರಿ ಬದಲಾವಣೆ ಅನ್ನೋದು ಆಗ್ತಾ ಹೋಗುತ್ತೆ. ಇವನು ದೈಹಿಕವಾಗಿ ತುಂಬಾನೇ ಕಡಿಮೆ ಆಗ್ತಾ ಇದ್ದಾನೆ. ಅಕ್ಟೋಬರ್ ಇಪ್ಪತ್ನಾಲ್ಕು ಮಂಚನಬೆಲೆ ಈ ನೀರಿನಲ್ಲೇ Sidda ದನ ದಿನ ಪೂರ್ತಿ ಕಳೀತಾ ಇದ್ದಾನೆ. ಅವನಿಗಾಗಿ ಸಮೀಪದಲ್ಲಿರ್ತಕ್ಕಂಥ ರೈತರಾಗಿರ್ಬೋದು, ಕೆಲವೊಂದು ಪರಿಸರ ಪ್ರೇಮಿಗಳಾಗಿರ್ಬೋದು, ಹಾಗೆ ಪ್ರಾಣಿ ಪ್ರಿಯರಾಗಿರ್ಬೋದು, ಆ, ಸಿದ್ದನಿಗೆ ಪ್ರತಿ ದಿನ ಆಹಾರವನ್ನ ತಂದು ಕೊಡ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ Sidda ಆ ಒಂದು ನೀರಿನಿಂದ ಹೊರಗಡೆ ಬರುತ್ತಾನೆ ಇಲ್ಲ. ಕಾರಣ ಆ ಒಂದು ಗಾಯದ ಒಂದು ತೀವ್ರತೆ ಅನ್ನೋದು ಇನ್ನೂ ಹೆಚ್ಚಾಗ್ತಾನೆ ಇರುತ್ತೆ. ಸೊ ಇದಕ್ಕಾಗಿ ಅಕ್ಟೋಬರ್ ಇಪ್ಪತ್ನಾಲ್ಕು ಈ ಕೆಗುಡಿ ಹಾಗೆ ಈ ಒಂದು ದುಬಾರೆ ಆನೆ ಶಿಬಿರದಲ್ಲಿರ್ತಕ್ಕಂಥ ಈ ಒಂದು ಕುಮ್ಕಿ ಆನೆಗಳನ್ನ ಬಳಕೆ ಮಾಡಿಕೊಂಡು ಸಿದ್ದನನ್ನ ಆ ಒಂದು ನೀರಿನಿಂದ ಹೊರಗಡೆ ತೆಗೆದುಕೊಂಡು ಬರ್ತಾರೆ. ನವೆಂಬರ್ ಒಂಬತ್ತು. ಸ್ನೇಹಿತರೆ, ಈ ಒಂದು ಸಿದ್ದನ ಒಂದು ದುಸ್ಥಿತಿಯನ್ನ ಭಾರತದಲ್ಲಿರ್ತಕ್ಕಂಥ ಈ ಒಂದು ಸುದ್ದಿ ಮಾಧ್ಯಮಗಳು ಕವರ್ ಮಾಡುತ್ತೆ.
ಆ, ಈ ಒಂದು ಸಿದ್ಧನ ಆರೋಗ್ಯ ಬೇಗ ಚೇತರಿಕೆ ಆಗಲಿ ಅಂತ ಸೊ ಪ್ರತಿಯೊಬ್ಬರು ಸಹ ಆ ಒಂದು ದೇವರಲ್ಲಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸೊ ನಂತರ ಈ ಒಂದು ಸಿದ್ಧನನ್ನ ಅಲ್ಲೇ ಒಂದು ಕ್ರಾಲ್ ನಿರ್ಮಾಣ ಮಾಡಿಬಿಟ್ಟು ಅಲ್ಲೇ ಟ್ರೀಟ್ಮೆಂಟ್ ಕೊಡೋಣ ಅಂತ ಅರಣ್ಯ ಇಲಾಖೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ನಮ್ಮ ಭಾರತದ ಸೈನ್ಯ ಬಂದು ಆ ಒಂದು ಕಬ್ಬಿಣದ ಕಂಬಿಗಳನ್ನು ಬಳಕೆ ಮಾಡಿಕೊಂಡು ಒಂದು ಕ್ರಾಲನ್ನು ನಿರ್ಮಾಣ ಮಾಡಿ ಆ ಒಂದು ಕ್ರಾಲ್ನಲ್ಲಿ ಸಿದ್ಧನಿಗೆ ಒಂದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಆರಂಭದಲ್ಲಿ ಈ ಒಂದು ಸಿದ್ಧನ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡರೂ ಸಹ ಆ ಒಂದು ಇಂಟರ್ನಲಿ ತುಂಬ ಒಂದು ಗಾಯಗಳಾಗಿರುತ್ತೆ. ಆದ ನಂತರ ಸಿದ್ಧನಿಗೆ ಹಲವಾರು ದಿನಗಳ ಕಾಲ ಒಂದು ಟ್ರೀಟ್ಮೆಂಟ್ ಅನ್ನೋದು ಆಗ್ತಾನೆ ಇರುತ್ತೆ. ಇವನನ್ನು ನೋಡೋದಕ್ಕೆ ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಸಿಬ್ಬಂದಿ ಆಗಿರ್ಬೋದು, ಹಾಗೆ ಅರಣ್ಯ ಇಲಾಖೆ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಪ್ರತಿಯೊಬ್ಬರು ಸಹ ಬಂದು ಇವನನ್ನು ನೋಡ್ತಾರೆ. ಹಾಗೆ ಇವನಿಗೆ ಆದಷ್ಟು ಬೇಗ ವಾಸಿ ಆಗಲಿ ಅಂತ ತುಂಬಾನೇ ಪ್ರಯತ್ನ ಪಡ್ತಾರೆ. ಆದರೆ ಡಿಸೆಂಬರ್ ಒಂಬತ್ತು ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ sidda ಆ ಒಂದು ಕ್ರಾಲ್ನಲ್ಲೇ ಸೊ ನಿಂತುಕೊಂಡೆ ತನ್ನ ಪ್ರಾಣವನ್ನ ಬಿಡ್ತಾನೆ. ಸ್ನೇಹಿತರೆ, ಅಲ್ಲಿಯ ತನಕ ಈ ಒಂದು ಜನರಿಗೆ ಈ ಒಂದು ಕಾಡಾನೆಗಳ ಬಗ್ಗೆ ಇರ್ತಕ್ಕಂಥ ಒಂದು ಮನೋಭಾವ ಸಂಪೂರ್ಣವಾಗಿ ಬದಲಾಗ್ಬಿಡುತ್ತೆ. ಇದು ಏನು ಅಂತಂದ್ರೆ ಈ ಒಂದು ಸಿದ್ಧನ ಒಂದು ದುರಂತ ಕತೆ. ಸೊ ಭವಿಷ್ಯದಲ್ಲಿ ಇವನು ನಿಜವಾಗ್ಲೂ ಉತ್ತಮ ಆನೆ ಆಗ್ತಾ ಇದ್ದ, ಆದರೆ ವಿಧಿ ಆಟದ ಮುಂದೆ ಇಲ್ಲಿ ಯಾರು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.